ಅವನ ಆ ಕಳ್ಳ ನನ್ನ ನೋಡ್ತೇನ? ಹಾಂ, ಬೇಡಪ್ಪ, ನನಗೆ ದೃಷ್ಟಿ ಆದ್ರೆ ಏನು ಮಾಡ್ಬೇಕು? ಹಾಂ, ಹ್ಞೂ, ಶಾಣೆ ಹೆಂಗೆ ಸುಮ್ಮನೆ ಇದೆ ನೋಡು. ನಿಮ್ಮವ್ವ ಹೋಗಿ ಎಟಾತಾತ, ಹಾಂ, ಇನ್ನಾದ್ರೂ ಬರಕ್ತಾ ಇರಲ್ಲ. ಆಕೆ ಏನು ನೀನು ಕೇಳಂಗಿಲ್ಲ, ಹೊಟ್ಟೆ ಸತೇನ ಇಲ್ಲ ಅಂತಂದು ಹುಡುಗಗ ನೋಡು ಬರವಲ್ಲ ಇನ್ನೂ ಎಟತ್ತಾದ್ರನ.
ಬಂದೆ ಮದೇವಕ್ಕ, ಬಂದೆ. ಅದು ಸಾರು ಕುದಿಯಕ್ಕೆ ಹಾಕಿದ್ನಲ್ಲ, ಮತ್ತು ಅದು ಸುಮ್ಮನೆ ಕುದ್ ಕುದ್ ಸುಟ್ಟ ಹೋಕತಿ ಸ್ವಲ್ಪ ಸಾರಲ್ಲ, ಅದಕ್ಕೆ ಗ್ಯಾಸ್ ಬಂದ್ ಮಾಡೇ ಹೋದ್ರಾತ. ಆಮೇಲೆ ಬಂದು ಮತ್ತೆ ನಿನಗೇನು ಕಳ್ಸೋದು ಅಂತ ನಿಂತ್ಕೊಂಡಿದ್ದೆ. ನೋಡಕ್ಕ, ನಿನ್ ಕಡೆ ಹೆಂಗ್ ಸುಮ್ಮನದನ, ಯಾರ್ದಾರ ಕೈ ಕೊಟ್ರ ಕುಯ್ ಕುಯ್ ಅಂತಿರ್ತಾನ ನೋಡು. ಅವ್ನಿಗೆ ಎಷ್ಟು ಗೊತ್ತಾಗೈತೆ ನಮ್ಮ ಅತ್ತಿಕ್ಕೆ ಅನ್ನೋದು.
ಯಾ, ಅದಕ್ಕೇನಲ್ಲ, ಅವಾಗೇನು ತಿಳಿತೈತಿ. ಹುಡುಗರನ್ನ ಗ್ಯಾಸ್ ಬೇಸ್ ಮಾಡಂಗಿಲ್ಲಲ್ಲ ನಾ, ಹಂಗೆ ಸೊಕಾಸ ಮೆತ್ತಗೆ ಎತ್ಕೊಂಡು ಹಂಗೆ ಇಳಿಸ್ಬಿಡ್ತಾನೆ, ಅದಕ್ಕೆ ಅಳಂಗಿಲ್ಲ. ಈ ಬೇರೆದಾರ ಎತ್ಕೊಂತಾರ, ಬೇಷ ಬಿಗಿ ಹಿಡಿದು ಎತ್ಕೊಂಡ್ಬಿಡ್ತಾರ. ಆ ಹುಡುಗರಿಗೆ ಕಿರಿಕಿರಿಯಾಗಿ ಅಳಕ್ಕೆ ಹತ್ಬಿಡ್ತಾವೆ. ಅದಕ್ಕೆ ನಾ ಹಂಗೆ ಎತ್ಕೊಳಂಗಿಲ್ಲ, ಹಂಗೆ ಸುಮ್ಮನದಾನ.
ಇಲ್ಲಿ ಬಿಡಾಕ, ಹಂಗೇನಿಲ್ಲ. ಒಂದು ನಿದ್ದೆ ಬಂದಿರ್ಬೇಕು, ಆ, ಇಲ್ಲ ಹ್ಮ್ ಸೀಸು ಏನಾರ ಮಾಡ್ಕೊಂಡಿರ್ತಾನವ. ಹಂಗಿದ್ದಾಗ ಹಿಂಗ್ ಸುಮ್ಮನೆ ಇರ್ತಾನ.
ಹೌದಾ, ಹಂಗಂತೀಯ? ಏನು ಡೈಪರ್ ಹಾಕಿ ಏನ? ಅದಕ್ಕೆ ಗೊತ್ತಾಗಿಲ್ಲ ನನಗೆ.
ಹ್ಮ್ ದಿನಕ್ಕೊಂದ್ಸಲ ಮಾಡೇ ಮಾಡ್ತಾನ ಅವನು. ಹಂಗಾಗಿ ಡೈಪರ್ ಹಾಕಿರ್ತಾನೆ. ಅವ್ನು ಮಾಡಾದ್ಮೇಲೆ ತೆಗೆದು ಅರ್ಬಿ ಹೋದಲ್ಲ ಅವ್ನು ಕಟ್ಟಿರ್ತಾನೆ.
ಅಲ್ಲ, ಹುಡುಗನ ಅಕ್ಕಿ ಕೈಯಾಗ ಕೊಟ್ಟು ಈಕೆ ಹೆಂಗೆ ಸುಮ್ಮನೆ ನಿಂತಿದ್ದಾಳೆ ನೋಡು. ಈಕಿ ತಿಳಿಯಂಗಿಲ್ಲ ನಮ್ಮ ಪಲ್ಲವಿಗೆ. ಹಾಂ, ಅದನ್ನ ನಾನು ಹೇಳ್ಬೇಕ. ಮಾಡ್ದಂತಡಿ ಈಕಿಗೆ. ಹಾಂ, ಸುಮ್ಮನೆ ಇದ್ದಿದ್ದಂಗೆ ಇದ್ದಿದ್ದಂಗೆ ಜಾಸ್ತಿ ಆಗಕತ್ತ. ಅವ್ರ ಅಪ್ಪಗೆ ಮೊದ್ಲು ಹೇಳೇನಿ, ಇಲ್ಲಿ ಇಡಕ್ಕೆ ಹೋಗ್ಬಿಡಕೆನ, ಒಯ್ದವ್ರು ಉಂತಾಕ್ ಬಿಡು ಅಂತಂದು. ಮತ್ತೆ ಇಲ್ಲಿ ಇಟ್ಕೊಳದಲ್ದ ಮ್ಯಾಲೆ ನನ್ನ ಮೊಮ್ಮಗನ ನೆತ್ತಿ ಕುತ್ಕೊಂಡಾಳ. ಹ್ಞೂ, ಮಾಡ್ತಾನೆ ಈಕಿಗೆ. ಪಲ್ಲವಿ, ಅವ್ನು ಕರ್ಕ, ಅವನ್ನ ಕರ್ಕೊಂಡು ಒಳಗೆ ಹೋಗು. ಅದೇನು ನೋಡು, ಇಸಿ ಮಾಡ್ಯಾನ ಉಚ್ಚಿ ಮಾಡ್ಯಾನ ಏನು ಮಾಡ್ಯಾನ ನೋಡು, ಸ್ವಚ್ಛ ಮಾಡ. ಅದು ಬಿಟ್ಕಂದು ಆಕಿ ಕೈಯಾಗ ಕೊಟ್ಟು ಕುಂತಾಳ. ಆಕಿಗೇನು ರೂಢಿ ಐತೆ, ಮಾಡೈತೆ, ಏನೈತೆ ಗೊತ್ತೈತೆ ಆಕಿಗೆ. ಹಾಂ, ಪಾಪ ಆಕಿ ಹೆಂಗೆ ಮಾಡ್ಬೇಕು? ಇರ್ಲಿ ಬಿಡು ಪಲ್ಲವಿ, ನಾ ಎಲ್ಲ ಸ್ವಚ್ಛ ಮಾಡ್ತೇನೆ. ನಿಂದೇನಾರು ಕೆಲಸ ಇದ್ರೆ ಮಾಡ್ಕೆ ನೀನು. ನಾ ಒಳಗೆ ಕರ್ಕೊಂಡೋಗಿ ಸ್ವಚ್ಛಗೆ ತೊ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕರ್ಕೊಂಬರ್ತಾನೆ. ಬೇರೆ ಹಂಗೆ ಚಡ್ಡಿ ಹಾಕ್ಯಂಡು ಅವನಿಗೆ.
ಹ್ಮ್ ಸರಿ ತಗ ಹಾಕುವ. ನಾನು ಇವನು ಬಿಸಿ ಇರ್ಬೇದವ, ಅವು ತೊಳೆದು ಹಾಕ್ಬಿಡ್ತಾನೆ ಅಂತ ಒಂದ್ ಸ್ವಲ್ಪ. ಅವು ರಾತ್ರಿ ಹೊತ್ತು ಡೈಪರ್ ಹಾಕಿರಂಗಿಲ್ಲಲ್ಲ, ಹಗಲೊತ್ತಾದ್ರೆ ಯಾರ್ಯಾರ ಎತ್ಕೊಂತಿರ್ತಾರ, ಪಾಪ ಮೈ ಮೇಲೆ ಮಾಡ್ಗಿಡನ ಅಂದ್ ಹಾಕಿರ್ತಾನೆ. ಆ, ರಾತ್ರಿ ಹೊತ್ತಿನ ಅರಿಬ್ ಹಂಗದಾವ ಬಿಸಿ ಅರ್ಬಿ, ಅವ್ನು ತೊಳೆದು ಹಾಕ್ತಾನಂತ ನಾನು.
ಅಲ್ಲ, ಈ ಕಿತ್ಕೊಂಡು ಹೋಗ್ಕೊಳ್ಳೋಣ ಕೂಸ್ನ ಅಂದ್ರೆ ಬಡ ಬಡ ಅಕ್ಕಿ ಕೈಯಾಗ ಕೊಟ್ಟು ಕಳ್ಸಿಲ್ಲಲ್ಲ. ಮಾಡ್ತಾನೆ ತಡಿ, ಆಕಿಗೆಲ್ಲ ಮೊದ್ಲು ಈಕಿಗೆ ಮಾಡ್ಬೇಕಾಗೈತಿ. ಪಲ್ಲವಿ, ನಿತ್ಗ ಇಲ್ಲ ಅಂದಿಟ್ಟೆ.
ಯಾಕೆ ರೀತಿಯರ, ಏನ್ರ ಬೇಕಿತ್ತೇನ್ರಿ?
ನನಗೇನ ಬೇಡ, ನೀನು ಹೊಟ್ಟೆಗೆ ಅನ್ನ ತಿಂತಿ ಏನು ಸಗಣಿ ತಿಂತೀಯ ಗೊತ್ತಾಕತೆ ಇಲ್ಲ ನಿನಗೆ. ಮೊದ್ಲ ಮಕ್ಕಳಾಗಿಲ್ಲ, ಹೋಗಿ ಹೋಗಿ ಅಕ್ಕಿ ಕೈಯಾಗ ಕೂಸು ಕೊಟ್ಟು ಕುಂತೀವಿ. ಅದಲ್ದ ಆಕಿ ತೊಳಿತೇನಿ, ಅದನ್ನ ಮಾಡ್ತಾನೆ ಇದನ್ನ ಮಾಡ್ತಾನೆ ಅಂತಾಳ. ನಿನಗೊಂಚೂರು ಜವಾಬ್ದಾರಿ ಅನ್ನೋದಿಲ್ಲ. ಹಾಂ, ನಿನಗೆ ನಾ ಹೇಳೋ ಕೊಡ್ಬೇಕನ್ನ ಅದನ್ನ? ನಿನ್ನ ಮಗನ ಹೆಂಗೆ ಕಾಪಾಡ್ಕೋಬೇಕನ್ನ ನಿನಗೆ ಗೊತ್ತಾಗಂಗಿಲ್ಲ. ಹಿಂಗಾಗಿ ಆ ಕೂಸ್ನ ಕಳ್ಕೊಂಡ್ ಕುತ್ಕೊಂಡಿದ್ ನೀನು ಹಡತಿಗೆನ.
ಹಾಂ, ಅದೇನ ಯಾ ದೈವದ ಪುಣ್ಯನ ಏನ, ಯಾ ಹಿರಿಯ ಗುರಿಯರ್ ಮಾಡಿದ್ದ ಆಶೀರ್ವಾದ ಏನ ಮತ್ತೆ ಹೊಳ್ಳಿ ಸಿಕ್ಕತಿ. ಆ ಕೂಸು ಜೋಕ್ರಿ ಮಾಡಿ ನೋಡ್ಕೊಳಕ್ ಬರೋದಿಲ್ಲ ನಿನಗೆ ಜಕ್ರಕ್ಕೆ ಮಾಡಿ.
ಅಲ್ರಿ ಅತ್ತೀರ, ಆಕಿ ಮಾದೇವಕ್ಕೇನು ಬೇರೆದಕ್ಕೇನ್ರಿ? ಏನಾಗಲ್ ಬಿಡ್ರಿ, ಮಕ್ಕಳಾಗಿಲ್ಲ ಅಂತಂದು ನೀವು ಎಲ್ಲಾರು ಬೇರೆ ಅಂದಂಗ ಅಂದ್ಬಿಟ್ರ ಅಷ್ಟಕ್ಕೆ ಆಕಿ ಕೈಲಿ ಹೆಸರು ಇಡ್ಸಿಲ್ಲೇನ್ರಿ ಅವನಿಗೆ?
ನೋಡ ಪಲ್ಲವಿ, ನೀ ಹೆಚ್ಚಿಗೆ ಮಾತಾಡ್ಕೋಬೇಡ. ಅವಾಗ ಈ ವಿಚಾರ ಏನು ಗೊತ್ತಿದ್ದಿಲ್ಲ ನನಗೆ. ಆದ್ರೂ ನಾನು ಅಷ್ಟು ವಿರೋಧ ಮಾಡಿದ್ದೆ, ಬ್ಯಾಡಕ್ಕೆ ಕೈಲಿ ಹೆಸರಿಡ್ಸೋದು ಅಂತಂದು. ನಿಮ್ಮ ಮಾವ ಬ್ಯಾ ಬಿಡು ಇರಲಿ ಏನಾತ ಅಂತಂದು ನನಗೆ ಸಮಾಧಾನ ಮಾಡಿ ಸುಮ್ಮ ಮಾಡಿದ್ರು. ಆ ನೀನು ಕಂಡು ಕಂಡು ಈಗೆಲ್ಲ ವಿಚಾರ ಗೊತ್ತಿದ್ದೆ ಆಕೆ ಕೈಯಾಗ ಕೂಸು ಕೊಡ್ತಾನೆ ಅಂತೀಯಲ್ಲ. ಹಾಂ, ಇದ ಫಸ್ಟ್ ಇದಲ್ಲ ಅಷ್ಟು ಆಕೆ ಕೈಯಾಗ ಇನ್ನೊಮ್ಮೆ ಕೂಸು ಕೊಡಂಗಿಲ್ಲ ನೋಡಿ ಹೇಳಿರ್ತೇನೆ ನಿನಗೆ. ಬೇರೆ ಏನಾರು ಕೆಲಸ ಮಾಡಿಸ್ಗೆ ನಾನೇನು ಬೇಡ ಅನ್ನೋದಿಲ್ಲ. ಹಾಂ, ಆ ಕೂಸು ಮಾತ್ರ ಕೊಡಕ್ಕೆ ಹೋಗ್ಬೇಡ. ಹಂಗೆ ಇಲ್ಲ ನಾ ಕೊಟ್ಟತ್ತಿರ್ತಾನೆ ಹಂಗೆ ಹಿಂಗೆ ಅನ್ನೋದಿತ್ತಂದ್ರೆ ಆಕಿನ ಮನ್ಯಾಗ ಇಟ್ಕೊಳೋದು ಬೇಡ. ಹಾಂ, ಸುಮ್ಮನೆ ಊರಿಗೆ ಕಳಿಸ್ಬಿಡು. ಆಕೆ ಗಂಡ ಮನ್ಯಾಗ ಆಕಿರುವಲ್ಲಕ್ಕ ಬೇಕಾದ್ರೆ ಇರ್ತಾಳ, ಬೇಡಾದ್ರೆ ಅವ್ರ ಓನ್ ಮನ್ಯಾಗ ಇರ್ತಾಳ.
ಅಲ್ರಿ ಅತ್ತೀರ, ಹೆಂಗ್ ಮಾತಾಡ್ತಿರಲ್ಲ? ನಮ್ ನಮ್ಮ ಏನ್ ನಾವ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂದ್ರ ಮಂದ್ ಮಾಡ್ತಾರೇನ್ರಿ? ಮಂದ್ ಮಾತಾಡ್ದಂಗ ಮಾತಾಡ್ತಿರಲ್ರಿ ಅತ್ತೀರ, ಒಂದ್ ಸ್ವಲ್ಪ ತಿಳಿದ್ ಮಾತಾಡ್ರಿ ನೀವು ಒಂದ್ ಹೆಣ್ಣು. ಇದೇ ಜೇರ್ಕತ್ ನಿಮ್ ಹೊಟ್ಟೆ ಹುಟ್ಟಿದ ಮಗಳಿಗೆ ಹಿಂಗಾಗಿತ್ತಂದ್ರ ನಾನು ಈ ಮಾತು ಅಂದಿದ್ದೆ ಅಂದ್ರ ಹೆಂಗಾಕತ್ರಿ ನಿಮಗೆ? ಅದನ್ನ ವಿಚಾರ ಮಾಡಿ ಮಾತಾಡ್ರಿ. ಸುಮ್ಮನೆ ಬಾಯಿ ಕೊಟ್ಟನ್ ದೇವ್ರ ಅಂದ ಹೆಂಗ್ ಬೇಕಂಗ್ ಮಾತಾಡ್ಬೇಡ್ರಿ.
ಅಲ್ಲ ಅಲ್ಲ ಅಲ್ಲ, ನೋಡಿಕೆನ ಪಿತೃಪಿಲ್ಲೆ ಅಂತಕಿ ನನಗೆ ಅಂದೊಕ್ಕಳ. ಹಾಂ, ನನ್ನ ಮಗಳಾಗಿದ್ರ ಹಾಂ ನನ್ನ ಮಗಳಿಗಿಂತ ಕಷ್ಟ ಬರ್ತಿದ್ದಿಲ್ಲ, ದೇವರು ಎಲ್ಲ ಚಲೋ ಕೊಡ್ತದ್ದ. ಈಕೆ ಹಂಗೆ ಯಾಕೆ ಬಂಜಿ ಮಾಡಿ ಕುಂದ್ರಸ್ತದ? ಯವ್ವ ನನ್ನ ನಡ ಹೋತೆ. ಅಯ್ಯ ನೀವೇನ್ರಿ? ಯಾಕ ಯಾಕೆ ಹೋದ್ರಿ? ಯಪ್ಪ ಎಂಥ ಪರ ಹೊಡೆದು ಬಿತ್ತು ಗೊತ್ತನ? ಹಾಂ ನಿಮ್ಮ ಆ, ಸರಿ ಅಂದ್ರೆ ಸರಿ ಹಂಗಲ್ಲ ನಾನು ಹಾಗಾಗಿ ಅದು ಹೆಂಗೆ ನಡ್ಕೊಂಡ್ ಬರ್ತೀಯೇನ? ತೀರ ಕಣ್ಣು ಕಾಣಕ್ಕಲ್ಲ ನೀನು, ಕಣ್ಣು ಮಣ್ಣಾಗ್ಲಿ.
ನಾನು ಕಣ್ ಕಂಡದ್ಕ ಒದದ್ದು, ಕಾಣ್ದಂಗಿದ್ದಿದ್ರ ನನಗೆ ಕೇಳ್ದಂಗಿದ್ದಿದ್ರ ನಿನ್ನೆ ಯಾರು ಓದಿತ್ತಿದ್ರು.
ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ?
ಇಷ್ಟ ತನಕ ಎಲ್ಲ ಮಾತಾಡಿದೆಲ್ಲ ನನ್ನ ಕಿವಿ ಬಿದ್ವು, ಬಿದ್ದದ್ಕ ಬಂದು ನಿನಗೆ ಗೂಸ ಕೊಟ್ಟದ್ದು ಒಂದು. ಇಲ್ಲೋಡ, ನಿನಗೆ ಹೇಳ್ತೇನೆ, ನಿನ್ನ ಮನಸ್ಸಿದ್ರ ಮಾದೇವನ್ನ ಮನ್ಯಾಗ ಇಟ್ಕ, ಇಲ್ಲ ಅಂದ್ರ ಬೇಡವಾ ನಿಮ್ಮ ಊರಿಗೆ ಹೋಗು ಅಂತ ಚಂದಾಗಿ ಹೇಳ್ಬಿಡಾಕಿ ಹೊಕ್ಕಾಳ. ಏನ ಆ ಪಾಪ ಪಲ್ಲವಿ ಸಂಬಂಧ ಆಕಿ ಉಳ್ಕೊಂಡಾಳ, ಆ ಏನ ಆ ಹುಡುಗನ ಮಕ ನೋಡ್ಕೊಂಡ್ ಆಕಿದ ಕಷ್ಟ ಎಲ್ಲ ಮರ್ಯಾಕತ್ತಾಳ ಅಂತ ನಾನು ಸುಮ್ಮನದನಿ. ಆ ಅಂತಂದ್ರ ನೀನ್ ಆಕಿಗೆ ಆ, ಬಂಜಿ ಹಂಗ ಹಿಂಗ ಅಂತ ಮಾತಾಡ್ತಿಲ್ಲ, ನಾಚಿ ಬರೋದಿಲ್ಲ ನಿನಗ? ಇದ ಮಾತಾಡಿದಿ, ಇನ್ನೊಮ್ಮೆ ಏನಾರ ಇಂಥವು ನನ್ನ ಕಿವಿ ಬಿದ್ವು ನೋಡು ಮತ್ತ ಹೆಂಡ್ತಿ ಅಂತ ನೋಡೋದಿಲ್ಲ ನಿನ್ನ.
ಈಗೇನು ಬಾರಿ ನೋಡಿದಿ, ಸೊಂಟ ಮುರ್ಕಣ ಅಪ್ಪ, ಸೊಂಟ ಮುರಿ ಹಂಗೆ ಒದ್ದು ಮತ್ತು ಹೇಳ್ತಿ ಅಂತ ನೋಡೋದಿಲ್ಲ ಅಂತ. ಅದು ಅಲ್ದ ನಿಮಗೆ ಅವತ್ತೇ ಹೇಳಿದ್ ನಾನು, ಆಕೆ ಇಲ್ಲೇ ಇರೋದಾದ್ರೆ ನಾನಂತ ಇಟ್ಕೊಳಂಗಿಲ್ಲ, ಆಕೆ ಕೂಳು ಬೇಸಿ ಹಾಕಂಗಿಲ್ಲ, ಆಕೆ ಊರಿಗೆ ಕಳಿಸು ಅಂತಂದು. ನಾನು ಯಾಕೆ ಹೇಳಕ್ ಹೋಗ್ಲಿ, ನೀವು ಊರಿಗೆ ಹೋಗವ ಅಂತಂದು ಚಂದಾಗಿ ನೀನು ಹೇಳಲ್ಲ, ಯಾಕೆ ನೀನಿ ಮಗಳಲ್ಲನ? ಹಾಂ, ತಂದು ಇಟ್ಕೊಳಬೇಕಾರೆ ಗೊತ್ತಾಕತಿ, ಊರಿಗೆ ಹೋಗಂತ ಹೇಳಕ್ ಬರೋದಲ್ಲನ?
ಚಿಕ್ಕಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ. ನನ್ನ ಸಲುವಾಗಿ ನೀವಿಬ್ಬರು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಇವತ್ತು ಊರಿಗೆ ಹೋಗ್ಕನಿ, ನೀವೇನು ಹೇಳ್ಬೇಕಾಗಿಲ್ಲ. ನನಗೂ ಇತ್ತು ತಲೆಯಾಗ ಹೋಗ್ಬೇಕು ಊರಿಗೆ ಅನ್ನೋದು. ಏನ ಆ ಕೂಸಿನ ಮಕ ನೋಡ್ಕೊಂಡು ಒಂದಿಟ್ಟು ಬ್ಯಾಸ್ರ ಹೋಗಾಕತ್ತೈತಲ್ಲ, ಹಂಗಾಗಿ ಸುಮ್ಮನಿದ್ದೆ. ಹೊತ್ತು ಹೋಗಿದ್ದ ಗೊತ್ತಾಗ್ಲಿಲ್ಲ, ಆರ್ಯನ್ ನೋಡ್ಕೊಂತ ಅವನ ಜೊತೆಗೆ ಆಡ್ಕೊಂತ ಹಂಗಾಗಿ ಮೈ ಮರ್ತು ಕುಂತ್ಬಿಟ್ಟೆ. ಸರಿ ತಗ ಚಿಕ್ಕಮ್ಮ, ನಾ ಹೊಕ್ಕನಿ ಇವತ್ತು, ನೀವೇನು ಜಗಳ ಮಾಡಬೇಡ್ರಿ. ನಿನ್ನ ಇಷ್ಟನವ, ಹೆಂಗಾರ ಮಾಡು, ಹೋಗ್ಯಾರ ಹೋಗು, ಇದ್ದರ ಇರು. ನಾನು ಯಾಕೆ ನಿನಗೆ ಅಂದ ಏನನ್ನಾರ ಅನ್ನಕ್ಕೆ ಹೋಗ್ಲಿ? ಅಯ್ಯೋ ನಿನ್ನ ಪರವಾಗಿ ಅಯ್ಯೋ ಕೇಳ್ತೀಯಲ್ಲ, ಹಾಂ ತಮ್ಮ ಅದನ, ತಮ್ಮನ ಹೆಂಡ್ತಿ ಅದಾಳ, ಅಪ್ಪ ಅದಾನ, ಅಯ್ಯಯ್ಯವ್ವ ನಿನ್ನ ಹಿಡ್ದಾರ ಯಾರ? ಹ್ಞೂ ಸುಮ್ಮನೆ ನಾನು ಕಡೆಲೇಕೆ ನಾನು ಒಬ್ಬಕ್ಕೆ ಮಾತಾಡೋದು. ಹ್ಞೂ ಬೇಡವ, ಆಮೇಲೆ ನೋಡು ಚಿಕ್ಕಮ್ಮ ನಾಲ್ಕು ದಿನ ಇಟ್ಕಲ್ಲ ಮನ್ಯಾಗ ಅಂತಂದು ನನ್ನ ಮೇಲೆ ತಪ್ಪು ಹೊರಿಸ್ಬೇಡವ. ಹಾಂ ಇರೋದಿದ್ರೆ ಇರು, ನಿನ್ನ ಮನಸ್ಸಿದ್ರೆ, ನಾನೇನು ಬೇಡ ಅನ್ನಂಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಕನೆ. ಏನು ಮಾಡೋಕ್ಕಾಕೈತಿ, ಒಂದ್ಸಲ ತಪ್ಪಾಗಿರ್ತೈತಿ ಅಂದಾಗ.
ನೋಡುವ ಮಗಳ, ಆಕಿ ಏನ ತಿಳಿಲಾರ್ದ ಏನ ಮಾತಾಡ್ಬಿಟ್ಟಾಳ. ಆ, ಯಾವ್ದ ಏನಾರ ಯಾರ ಅಂದಿರ್ತಾರಲ್ಲ ಆಕಿ ಮುಂದೆ ಹಿಂಗ ಅಂತಂದು ಅದನ್ನ ತಲೆಗೆ ಇಟ್ಕೊಂಡ್ ಆಕಿ ಮಾತಾಡ್ಯಾಳ. ಅದನ್ನೆಲ್ಲ ಮನ್ಸಿಗೆ ಹೆಚ್ಚಿಗೆ ಬೇಡವ. ನೀನ್ ಇರವ, ಆರಾಮಿರು, ನಿನ್ಗೆ ಯಾರು ಹೋಗಂತಾರವ? ಯಾಕ ಹೆಣ್ಮಕ್ಳಿಗೆ ಏನೋ ತವ್ರ ಮನ್ಯಾಗ ಇರಕ್ಕೆ ಇದು ಇಲ್ಲನ? ಏನಪ್ಪ ಹಿಂಗ ತೊಂದ್ರೆ ಆಗೈತೆ ಅಂತ ಬಂದಿದ್ದಿ, ಇಲ್ಲ ಅಂದ್ರೆ ನೀನ್ ಯಾಕೆ ಇಲ್ಲಿ ಬರ್ತಿದ್ದಿ? ಹೌದಲ್ಲ? ನಾನೆಲ್ಲ ಹೇಳ್ತಂತಾಗ ಆಕಿಗೆ, ನೀ ಆರಾಮಿರ, ಏನ್ ಚಿಂತೆ ಮಾಡ್ಬೇಡ.
ಹ್ಞೂ ಹ್ಞೂ ನನಗೆ ಇನ್ನೊಬ್ರಿಗೆ ಹೊರೆಯಾಗಿರೋಕೆ ಇಷ್ಟ ಇಲ್ಲ, ನಾನು ಬರ್ತಂತೆ ಚಿಕ್ಕಮ್ಮ.
ಪಲ್ಲವಿ, ಪಲ್ಲವಿ ನಿಂತ್ಗಳವ, ನಿಮ್ಮ ತಮ್ಮರು ಬರೋ ಮಟ್ಟ ತಡಿ, ಕರ್ಕೊಂಡು ಬಿಟ್ಟರ ಬರ್ತಾನ. ಒಬ್ಬಾಕಿ ಏನ್ ಹೋಗ್ತಿದಿ?
ಅಯ್ಯ ಹೋಲ್ ಸುಮ್ಮನಿರಿ ನೀವೊಂದು ಏನು ಏನು ದಿಲ್ಲಿಗೆ ಹೊಂಟಾಳನ ಏನು ಬಾಂಬೆಗೆ ಹೊಂಟಾಳ ಅನ್ನಂಗೆ ಮಾಡ್ತೀರಿ. ಎರಡು ಬಿದ್ರೆ ಊರೈತಿ, ಹೊಕ್ಕಾಳ್ ಬಿಡು. ಏನು ಬಸ್ನಾಗ ಏನು ಯಾರು ಜನ ಇರೋದಿಲ್ಲ ಅನ್ನಂಗಿಲ್ಲ, ಏನಿಲ್ಲ. ಅದ ಬಸ್ ಹಿಡಿಲಾರ್ದಷ್ಟು ಜನ ಇರ್ತೈತಿ. ಈ ಒಬ್ಬಕ್ಕೆ ಒಬ್ಬಕ್ಕೆ
ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂದಿರ್ತೀಯನ? ಕೆಲಸ ಇದ್ರ ಮಾಡ್ಕೆ ಹೋಗು, ಸುಮ್ಮನೆ ನನ್ನ ತಲೆ ಕ್ರಾಕ್ ಮಾಡ್ಬೇಡ.
ಏನಾರ ಯಾಕೆ ಸುಡುಗಾಡ್ದಿಲ್ಲ ಮಾಡ್ತೀರಿ, ನಮ್ಗೆ ಎದಕ್ಕೆ ಬೇಕು?
ಆಟಂದು ಬಾಯಿ ಮುಚ್ಕೊಂಡು ಇರೋದ್ ಕಲಿ.
ಯಾಕವ ಯಾಕ ಏನಾತ ಇದ್ಕಿದ್ದಂಗೆ ಬಂದೆಲ್ಲ? ಯಾಕೆ ಏನಾರ ಅಂದ್ಲನ್ ಪಲ್ಲವಿ? ಇಲ್ಲವ, ಯಾರು ಏನು ಅಂದಿಲ್ಲ, ನಾನು ಎಷ್ಟು ದಿನ ಅಂತ ಇರೋದು ಅಂಥೇಳಿ ಸುಮ್ಮ ಬಂದೆ. ಯಾರು ಏನಂದಿಲ್ಲ, ಹಂಗೆ ಬೇಜಾರಲ್ಲ ಅದಕ್ಕೆ ಹಂಗೆ ಕುತ್ಕೊಂಡಿದ್ದೆ. ಅಲ್ಲ, ನನ್ನ ಮಗಳ ಸ್ವಭಾವ ಹೆಂಗ ಅಂತ ನನಗೆ ಗೊತ್ತಿಲ್ಲೇನ? ಯಾರ ಏನೋ ಅಂದಾರ ನಿನಗೆ? ಏನ ಆಕೆನಾರ ಅಂದ್ಲನ ರಾಜಿ? ಹಂಗಿದ್ರೆ ಹೇಳು, ಆಕಿದೇನಂತ ಜಾಡ್ತ ಜಾಡಿಸ್ ಬರ್ತಾನೆ. ಮೊದಲು ನಾವು, ಹಾಂ ನೀನು ನಾನು, ಆಮೇಲೆ ಆಕೆ. ಆಕಿದೇನಂತ ರಾಡಿ? ಇಲ್ಲ ಅಂತ ಹೇಳಿದ್ನಲ್ವಾ, ಯಾರು ಏನು ಅಂದಿಲ್ಲ. ನಾವು ಸ್ವಲ್ಪ ಸುಮ್ಮನೆ ಒಬ್ಬಕ್ಕೆ ಇರ್ತಾನೆ, ನೀ ಎದ್ದು ಹೋಗು, ಏನು ಮಾತಾಡಬೇಡ, ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ಹ್ಞೂ ಆತಾತ ಹೋಕ್ಕನಿ. ಪಲ್ಲವಿ, ಇನ್ನೂ ನೋಡು, ಇನ್ನೂ ಟೈಮ್ ಭಾಳ ಐತಿ, ವಿಚಾರ ಮಾಡು. ನೀ ಏನಾರ ಒಂಚೂರು ಮನಸ್ಸು ಮಾಡಿದೆ ಅಂದ್ರೆ ಹೆಂಗಾರ ಮಾಡಿ ಈ ಮದುವೆ ತಪ್ಪಿಸಿ ನೀನು ನಿನ್ನ ಗಂಡ ಆರಾಮಾಗಿ ಎಲ್ಲರ ದೂರ ಹೋಗಿ ಜೀವನ ಮಾಡ್ಬೋದು. ಏನು ನಿಮ್ಮ ಅತ್ತೆ ಮಾವನ್ ತಕ ಇರ್ಬೇಕಪ್ಪ ಅನ್ನಂಗಿಲ್ಲ, ಏನಿಲ್ಲ, ಹೌದಲ್ಲ? ನೋಡು, ನೀ ಮನಸ್ಸು ಮಾಡಿದ್ರೆ ಎಲ್ಲ ಆಕೈತವ, ಎಲ್ಲ ನಿನ್ನ ಕೈಯಾಗೈತಿ ನಿನ್ನ ಜೀವನ. ಸುದ್ದಿ ಮಾಡ್ಕೊಳೋದು, ಪಾಳೆ ಹರ್ಕೊಂಡು ಕುತ್ಕೊಳೋದು ಎಲ್ಲ ನೀನೇ ಬಿಟ್ಟದ್ದೈತವ. ಏನೋ ನನ್ನ ಮಗಳು ಚಂದಾಗಿ ನಾಲ್ಕು ಒಪ್ಪತ್ತು ಗಂಡನ ಜೊತೆ ಜೀವನ ಮಾಡ್ತಾಳ ಅಂತ ನಾ ಮಾಡಿದ್ದೆ.
ನನ್ನ ಬಳೆ ಆದಂಗೆ ನಿಂದ ಆತಲ್ಲ ಇವ. ಏನು ಕರ್ಮ ಮಾಡಿದ್ವಿ ಯವ್ವ ಇವ ನಾವು ಹೋದ ಜನ್ಮದಾಗ ಅನ್ನಂಗಾಕತಿ. ಇಲ್ಲವ, ನನಗೆ ಹಂಗೆ ನನ್ನ ಗಂಡನ ಕರ್ಕೊಂಡು ಹೋಗಿ ದೂರ ಎಲ್ಲರ ಜೀವನ ಮಾಡ್ಬೇಕನ್ನೋದು ತಲೆಯಾಗಿತ್ತಂದ್ರೆ ಇದೆಲ್ಲ ಏನು ಹೇಳ್ತಾನೆ ಇರಲಿಲ್ಲ ನಾನು. ಹಾಂ, ಸುಮ್ಮನೆ ನನ್ನ ಗಂಡ ಕರ್ಕೊಂಡೋಗಿ ಯಾವ್ದೋ ಒಂದು ಊರಾಗ ಗೊತ್ತು ಗುರು ಯಾರು ಇಲ್ದಲ್ಲಿ ಹೋಗಿ ಹೆಂಗೆ ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ವಿ. ಆದ್ರೆ ನಾವಿಬ್ಬರು ಹೋದ್ವಿ ಅಂದ್ರೆ ಅತ್ತಿ ಮಾವನ್ ನೋಡ್ಕೊಳಾರ ಯಾರು? ಹಾಂ, ಪಾಪ ಅವ್ರಿಗೆ ವಯಸ್ಸಾದಪ್ಪ ಅವ್ನು ಬಿಟ್ಟು ಬಾ ಅಂದ್ರೆ ಧರ್ಮ ಏನು ಅದು? ಅದಕ್ಕೆ ಬೇಡ, ಅವ್ರ ಮನಸ್ಸು ಮಾಡ್ಕೊಂಡಂಗನ ಅವ್ರ ತಮ್ಮನ ಮಗಳ ಜೊತೆ ಮದುವೆ ಮಾಡ್ಕೊಂಡು ಆರಾಮ್ ಸುಖವಾಗಿರ್ಲಿ ಅವ್ರ ಜೀವನದಾಗ ಅಂಥೇಳಿ ಸುಮ್ಮನಾಗೇನೆ. ನನಗೆ ಯಾರ ಸಹಾಯನೂ ಬೇಡವಾ, ನಾ ಹೆಂಗ ಜೀವನ ಮಾಡ್ತಾನೆ, ನೀನು ತಲೆ ಕೆಡಿಸ್ಕೋಬೇಡ, ನಿನಗೆ ವಜ್ಜಕನ್ನೆ ಅಂತ ತಿಳಿಬೇಡ. ನಾನು ಹೆಂಗಾರ ಮಾಡಿ ಕಡೆಗೆ ಎಲ್ಲರ ಕೆಲಸ ಹುಡುಕ್ಯಂತಾನೆ. ಹಾಂ ಇವ ಹಂಗಿತ್ತಂದ್ರೆ ಹೇಳು, ನಿನಗೆ ವಜ್ಜೆ ಆಕತಿ ಅಂದ್ರೆ ನಾನೆಲ್ಲರ ಸಿಟ್ಯಾಗ ಹೋಗಿ ಅಲ್ಲೇ ಪಿಜ್ಯಾಗ ಇದ್ದು ಜೀವನ ಮಾಡ್ತಾನಂತ, ಕೆಲ್ಸಕ್ಕೆ ಹೋಗ್ಯಂತ ಬಂದ್ಕಂತ ಇದ್ಕಂದು. ಥ, ಏನಂತ ಮಾತಾಡ್ತೀವ? ನನಗೆ ಯಾಕಾರ ವಜ್ಜಕ್ಕೆ ನೀನು? ನಾನೇನ್ರ ಹಂಗಂದೇನ? ಏನೋ ನೀನು ನಿನ್ನ ಗಂಡನ ಜೊತೆ ಚಂದಾಗಿರ್ತೀಯಲ್ಲ ಅನ್ನೋ ಮಾತಿಗೆ ಅಂದೆ. ನಿನಗೆ ಮನಸ್ಸಿಲ್ಲ ಅಂದ್ರೆ ಬೇಡ, ಬಿಟ್ಬಿಡು, ಇಲ್ಲೇ ಇರೋ ನನ್ನ ಜೊತೆಗೇನ, ನನಗೇನು ವಜ್ಜೆ ಆಗೋದಿಲ್ಲ. ನನ್ನ ಕೈಕಾಲು ಗಟ್ಟಿರೋ ತನಕ ನೀನು ಮಾಡಿ ಹಾಕ್ತೇನೆ ನಾನು. ಹ್ಞೂ ಸರಿ ತಗೊಳವ. ವಾ, ನನಗೆ ಯಾಕೆ ತಲೆ ಭಾಳ ಚಿಟ್ಟಿ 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 ಏನಾಗ್ತೈತವ. ಒಂದು ಯಾವ್ದಾರ ಒಂದು ತಲೆನೋವಿನ ಗುಳಿಗೆ ಕೊಡವ, ಒಂದು ಒಂದು ಸ್ವಲ್ಪ ಚಹಾ ಮಾಡಿಕೊಡವ. ಹ್ಞೂ ಸರಿ ತಗ, ಚಹಾ ಮಾಡ್ಕೊಂಡು ಗುಳಿಗೆ ತಗೊಂಬರ್ತಾನೆ. ಹಾಂ, ಕುತ್ಕಂದ್ರ ನೀನು. ಯವ್ವ ಯವ್ವ ನೋಡ್ಬೆ, ಎರಡು ಜಂಪರ್ನ ನಿತ್ಕೊಂಡಿದ್ದು ಹೊಲಸಿ ಅಂದ ಬಂದ್ಬಿಟ್ಟೆ. ಹಾಂ, ನಿಮಗೆ ಬೇಕಾದಷ್ಟು ಕೆಲಸ ಇಲ್ರಿ, ಹರ್ಕತ್ತಾಗಲಿ. ನನಗೆ ಎರಡು ಜಂಪರ್ ಹೊಲ್ದಾಗ ಕೊಡ್ರಿ, ಎಷ್ಟರ ದುಬಾರಿ ಆಗಲಿ, ಇವತ್ತಿಂದ ಇವತ್ತ ಬೇಕಂದದ್ಕೆ ಪಾಪ ಹೊಲದ ಕೊಟ್ರ ಅವ್ರು. ನಿಮ್ದು ಏನಾರ ಇದ್ರ ಕೆಲಸ ಮುಗಿಸ್ಕೊಂಬರ್ರಿ, ಪೇಟೆಗೆ ಅಲ್ಲಿ ತನಕ ಹೊಲಿತೇವೆ ಅಂತಂದು ಹೊಲದ ಕೊಟ್ಟ ಬಿಟ್ರೆ ನೋಡ್ಬೇ ತಡ ಇಲ್ದಂಗೆ. ಹೌದಾ? ಚಲೋ ಆತ್ಬಿಡ, ತೆಗೆದಿಡು. ಯವ್ವ ಯಾಕೆ ಬೇ, ಏನಾಗೈತಿ? ಜಂಪರ್ ನೋಡಲಿಲ್ಲ ಏನಿಲ್ಲ, ಹಂಗೆ ತೆಗೆದಿಡು ಅಂತೀಯಲ್ಲ, ಯಾಕೆ ಆರಾಮದಿ ಇಲ್ಲ? ಹಾಂ, ಏನಿಲ್ವ, ಆರಾಮದನಿ. ಹಾಂ ಹ್ಞೂ ಚಲೋ ಅದ ತಗ ಜಂಪರ, ಚಂದ ಹೊಲ್ದಾರ ಪೇಟೆಗೆಲ್ಲ, ಮತ್ತು ಪಾಡ್ ಹೊಲಿತಾರ, ಅದ್ರ ಬೇರೆ ದುಬಾರಿ ಕೂಲಿ. ಹಾಂ, ಚಲೋ ಹೊಲ್ದಾರ. ಅಂದಂಗೆ ನಿನ್ನ ಜೊತೆಗೆ ಏನೋ ಮಾತಾಡ್ಬೇಕತ್ತ, ಒಂದು ಸ್ವಲ್ಪ ನನ್ನ ಮಾತು ಕೇಳ್ತೀಯೇನ? ಯಾಕೆ ಬೇವ ಹಂಗೆ ಯಾಕೆ ಮಾತಾಡಕತ್ತಿದಿ? ನಿನ್ನ ಮಾತು ಯಾವಾಗಾರ ತೆಗೆದಾಕೆ ನಿನ್ನ? ನೀ ಗೆರೆ ಹಾಕಿದನ್ ದಾಟ್ಬೇಡವ ಅಂದ್ರೆ ನಾ ದಾಟಂಗಿಲ್ಲ. ಹಾಂ, ಹಂಗೆ ಗೊತ್ತಿದ್ದದ್ದೈತಿ, ಮತ್ತೆ ಹಿಂಗೆ ಕೇಳ್ತೀಯಲ್ಲ, ಹೇಳು ಏನು ಕೇಳ್ತಾನೆ. ಹ್ಞೂನವ, ಅದು ಗೊತ್ತಿರೋದ್ಕನ ಒಂದು ಮಾತು ಹೇಳ್ತಾನೆ. ಮತ್ತು ನೀನು ನಿಮ್ಮ ಅಪ್ಪನ ಮುಂದಾತು, ನಿಮ್ಮ ಮಾವನ ಮುಂದಾತು, ಯಾರ ಮುಂದೂ ಒಟ್ಟ ಉಸುಲೊಡೆಯಂಗಿಲ್ಲ ನೋಡಿ ಹೇಳಿರ್ತಾನೆ. ಹಾಂ, ನಿನ್ನ ನನ್ನ ಇಬ್ಬರ ಮಧ್ಯನೇ ಇರಲಿ ಇದು. ಹಾಂ ಹ್ಞೂ ಸರಿ ಹೇಳವ, ನಿನ್ನ ವಿಷಯಕ್ಕಿಂತ ಬರೀ ಪೀಠಿಕಿನ ಜಾಸ್ತಿ ಆತು. ತಾಯಾಗಿ ಈ ಮಾತನ್ನ ಹೇಳಬಾರ್ದು, ಆದರೆ ಹೇಳ್ತೇನೆ ನಿನ್ನ ಒಳ್ಳೇದಕ್ಕಾಗಿನ. ಒಂದು ಕೆಲಸ ಮಾಡು, ಈ ಈಗ ಮದುವೆಯನ್ನು ಫಿಕ್ಸ್ ಮಾಡೈತಲ್ಲ ಈ ಮಾವನ ಜೊತೆಗೆ, ಬೇಡ, ಇವನು ಬಿಟ್ಗಟ್ಟು ಸುಮ್ಮನೆ ನೀನು ಅದು ಯಾವ್ದೋ ಹುಡುಗನ ಇಷ್ಟಪಟ್ಟಾನೆಂದೆಲ್ಲ, ಹೋಗು ಅವನ ಜೊತೆಗೆ ಮದುವೆ ಆಗಿ ಆರಾಮ ಇದ್ಬಿಡು. ಒಂದು ಸ್ವಲ್ಪ ದಿವ್ಸ ಬರೋಕೆ ಹೋಗ್ಬೇಡ ನೀನು. ಆಮೇಲೆ ನಾನು ಇಲ್ಲೆಲ್ಲ ಸ್ವಲ್ಪ ಸಮಾಧಾನ ಆದ್ಮ್ಯಾಗ ಫೋನ್ ಮಾಡಿ ಹೇಳ್ತಾನಂತೆ ಯಾವಾಗ ಬರ್ಬೇಕು ಏನು ಅನ್ನೋದು. ಹಾಂ, ಅರ್ಥ ಆಗ್ತದಲ್ಲ ನಾ ಹೇಳಿದ್ದೀಗ? <laughs> ಯವ್ವ ನಕಲಿ ಮಾಡ್ತೇನು ಬೇವ? ಏ ಬಿಡ್ಬೆ, ಮತ್ತು ನಾನೇನಾರ ಅಂತಾನೇನ ಅಂತಂದು ನನ್ನ ಬಾಯಾಗನ ಕೇಳಿ ತಿಳ್ಕೊಳಕ್ಕೆ ಹಂಗೆ ಮಾತಾಡಕತ್ತೈತೆ, ಗೊತ್ತಾಯ್ತು ನನಗೆ. ಇಲ್ಲ ನಾನೇನು ಹಾಗೆಲ್ಲ ಏನು ಮಾಡಲ್ಲ, ಮಾವನ ಮದುವೆಕಂತಾಗ ನೀ ಏನು ಚಿಂತೆ ಮಾಡಬೇಡ. ಇಲ್ಲ ಹುಡುಗಿ, ನಕಲೆಲ್ಲ ಪಕ್ಕಲೆಲ್ಲ ಕರೆನ ಹೇಳಕತ್ತೆ ನಾನು, ಸ್ವಲ್ಪ ಸೀರಿಯಸ್ ಆಗಿ ಮಾತಾಡಕತ್ತೇನೆ, ನೀನು ಸೀರಿಯಸ್ ಆಗಿ ಕೇಳು. ಹ್ಞೂ ಆತು ಹೇಳವ. ನೋಡೋ ಮಾನಸ, ನಿಮ್ಮ ಮಾವನ್ ಮಾಡ್ಕೊಂಡ್ರೆ ನೀ ಕರೆಯವನ್ನ ಜೀವನದಾಗ ಖುಷಿಯಾಗಿರೋದಿಲ್ಲವ. ಯಾಕಾರ ಮಾಡ್ಕೊಂಡೆ ನಾನು ಅಂತಂದು ಹಣಿ ಹಣಿ ಚೆಚ್ಕೋಬೇಕಾಕತ್ ನಾಳೆ ಮುಂದೆ. ಬೇಡ, ನಾ ಹೇಳ್ದಂಗೆ ಕೇಳವ. ನೀನು ಸುಖವಾಗಿರ್ಬೇಕಂದ್ರೆ ಈ ಮದುವೆ ಬಿಟ್ಗಟ್ಟು ಯಾವ್ದು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಇಲ್ಲಿದು ಏನಾಕತಿ ಏನಿಲ್ಲ ಅಂತಂದು. ಹಾಂ, ಇದೇನು ಎಲ್ಲರಿಗೆ ಕರೆದೇನು ಮದುವೆ ಮಾಡಕತ್ತಿಲ್ಲ ನಾವು, ಹೌದಲ್ಲ? ಏನೋ ಗುಡಿಯಾಗ ಸಿಂಪಲ್ಲಾಗಿ ಮದುವೆ ಮಾಡಕತ್ತೀವಿ, ಯಾರ್ದಿಗೆ ಏನು ತೊಂದರೆ ಆಗಂಗಿಲ್ಲ. ನೀ ಇಲ್ಲಿದು ಏನು ವಿಚಾರ ಮಾಡಬೇಡ. ಸುಮ್ಮನೆ ನೀನು ಅದು ಯಾವ್ದೋ ಹುಡುಗನ ಇಷ್ಟಪಟ್ಟಿದ್ದು ಕಾಲೇಜ್ನಾಗ ಅಂದೆಲ್ಲ, ಆ ಹುಡುಗನ ಕರ್ಕೊಂಡು ಹೋಗಿ ಮದುವೆ ಆಗಿ ಬಂದ್ಬಿಡು. ಹಾಂ, ಇಲ್ಲಿ ಭಾಳ ಗಂಭೀರ ಐತಿ ಸಮಸ್ಯೆ. ಈಗ ನಿನ್ನಿದ್ರೆ ಹೇಳೋಕ್ಕಾಗದ್ದು ಬಿಡೋಕ್ಕಾಗದ್ದು ಹೆಂಗೆ ಮಾಡ್ಬೇಕು ಅನ್ನಂಗೆ ಆಗೈತೆ ನನಗೆ ಗೊತ್ತನ. ಹಾಂ, ನೀನು ತಿಳ್ಕೊಳಕ ತಯಾರಿಲ್ಲ. ನಿಮ್ಮ ಅಪ್ಪನ ಎದುರು ಹೇಳಿದೆ ಅಂದ್ರೆ ಅವ್ರಿಗಂತೂ ಮೊದ್ಲು ಹೋಗಂಗಿಲ್ಲ ತಲೆಯಾಗ, ಅದಕ್ಕೆ ಅವ್ರ ಎದುರಿಗೆ ಏನು ಹೇಳಕ್ಕೆ ಹೋಗಿಲ್ಲ ನಾನು. ಇವ ನೀ ಹಿಂಗೆ ಒಗಟು ಒಗಟಾಗಿ ಮಾತಾಡಿದ್ರೆ ನನಗೇನು ಅರ್ಥ ಆಗಂಗಿಲ್ಲ. ಏನು ಹೇಳ್ಬೇಕು ಅನ್ನೋದೈತಿ ಪೂರ್ತಿ ಕರೆಕ್ಟಾಗಿ ಹೇಳು, ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತ ನಾನು ನಿರ್ಧಾರ ಮಾಡ್ತೇನೆ. ಹೌದಾ? ಮತ್ತೆ ಹೇಳಲಿಲ್ಲದ್ರ ನಡೆಯಂಗ ಇಲ್ಲ. ಬಾಯಿ ಹತ್ರ ಬಾಯಿ ಹೇಳ್ತೇನೆ. ಅದ ನಿಮ್ಮ ಮಾವಗ ಮಕ್ಕಳಾಗಂಗಿಲ್ಲ ಅಂತ ಅಂತ ಕಡೆಯಂತ ನೀನೇನು ಸುಖ ಕಾಣ್ತಿದಿ? ಹಾಂ, ನಾ ಹೇಳೋದು ಅರ್ಥ ಆಕತಿಲ್ಲ. ಅದ್ರ ಸಲುವಾಗಿ ನಾ ಮೂದೇವಿ ಇವನ್ ಬಿಟ್ಕಟ್ಟು ಹೋಗಿ ಕುತ್ಕೊಂಡೆ ತವ್ರ ಮನ್ಯಾಗ. ಈಗಾಕಿ ಇವನ್ ಮದುವೆ ಆಗೋದೊಂದ ದಾರಿ ಕಾಯಕತ್ತಾಳ. ಇವನ್ ಮದುವೆ ಆಗ್ತಿದ್ದಂಗನ ಇನ್ನೊಂದು ಹುಡುಗನ್ ನೋಡಿ ಬೇರೆ ತಾನ ಲಗ್ನ ಹಾಕಿ ಬೇರೆ ಕಡೆ ಹೋಗಿ ಜೀವನ ಮಾಡಾಕಿ. ನಿನ್ನ ಇಲ್ಲಿ ತಗ್ಲು ಹಾಕಿ ಆಕೆ ಆರಾಮ್ ಸೇರಿ ಜೀವನ ಮಾಡ್ತಾಳ ನೋಡು. ಅದಕ್ಕೆ ಹೇಳಕತ್ತೀನಿ, ಅರ್ಥ ಮಾಡ್ಕ್ಯಾ. ಇನ್ನು ಯಾವಾಗ ಶಾಣೆಕಿ ನೀನು ಅನ್ನಂಗಾಗೈತೆ ನನಗೆ. ಅಯ್ಯ ಇಷ್ಟ ಏನು ಬೇವ, ಇದಿಟ್ಟಕ್ಕೆ ಹಂಗೆ ಮಾಡಕತ್ತೀನಿ ನೀನು? ಬಿಡು, ಮಾಮ ಮಕ್ಕಳಾಗ್ಲಿಲ್ಲದ್ರೆ ಏನು ತೊಂದರೆ ಇಲ್ಲ, ನಾನು ಅವನ್ನ ಮಾಡ್ಕೊಳಕಿ. ಅವೇನು ಬೇಕಾದಷ್ಟು ಅನಾಥ ಆಶ್ರಮದಾಗ ಮಕ್ಕಳು ಸಿಗ್ತಾವೆ. ಎಂತ ಬೇಕಂತ ಮಕ್ಕಳು, ಹೆಣ್ಣು ಪಾಪು ಬೇಕಂದ್ರೆ ಹೆಣ್ಣು ಪಾಪು, ಗಂಡು ಪಾಪು ಬೇಕಾದ್ರೆ ಗಂಡು ಪಾಪು, ಆರು ತಿಂಗಳದ್ದು ಬೇಕಂದ್ರೆ ಆರು ತಿಂಗಳದ್ದು, ಮೂರು ತಿಂಗಳದ್ದು ಬೇಕಾದ್ರೆ ಮೂರು ತಿಂಗಳದ್ದವ, ಎಂತ ಬೇಕಂತ ಸಿಗ್ತಾವೆ ಅಂತಂದು ಜೋಪಾನ ಮಾಡ್ಕೊಂಡ್ರೆ ಆಗಿ ಹೋತು. ಏನು ಹೊಟ್ಟೆಗ ಹುಟ್ಟಬೇಕು ಅನ್ನೋದೇನು ನೇಮ್ ಐತೇನ? ಹಾಂ, ನೀನು ಏನೇನಾರ ಹೇಳಕ್ಕೆ ಹೋಗ್ಬೇಡ ನನಗೆ, ನಾನು ಮಾತ್ರ ಏನು ಬಿಡಂಗಿಲ್ಲ. ನೀನು ನನ್ಗೆ ಗೊತ್ತೈತಿ ಮಾಮನ ಜೊತೆ ಮದುವೆ ತಪ್ಪಿಸ್ಬೇಕಂತಂದೆ ಹಿಂಗೆ ಸುಳ್ಳು ಸುಳ್ಳು ಏನೋ ಹಬ್ಬ ಸಾಕತ್ತೀವಿ. ನಾನು ಅದನ್ನು ಕೇಳಂಗಿಲ್ಲ ತಗ. ಇಲ್ಲ ಹಂಗೇನಿಲ್ಲ, ಹಂಗೂ ಇಲ್ಲ ಹಿಂಗೂ ಇಲ್ಲ. ಇದ ಹಿಂಗ ವಿಚಾರ ಆಗಿತ್ತಂದ್ರ ಅತ್ತೆ ಯಾಕಷ್ಟು ಮೇಲ್ ಬಿದ್ದು ಇನ್ನೊಂದು ಮದುವೆ ಮಾಡಿ ತನ್ನ ಮಗ್ಗ ಅಸಹ್ಯ ಆಗಂಗ ತಾನ ಇದು ಮಾಡ್ತದ್ಲ, ಹೌದಂತೇನಂತಿ? ವಿಚಾರ ಮಾಡಿ ನೋಡೋಣ. ಏನು ಹೇಳ್ಬೇಕ ಏನವ ನಿನಗಂತ, ನನ್ನ ಮಾತು ಯಾಕೆ ಕಿವ್ಯಾಗ ಹೋಗಲ್ವು? ಸರಿ ತಗ, ನಿಂದ ನೀ ನಡೆಸ, ನಾನು ನಿಮ್ಮ ಅಪ್ಪನ ಜೊತೆಗೆ ಮಾತಾಡ್ತೇನೆ ನೋಡೋಣ ಅಂತ. ಮಾತಾಡಲ್ಲ, ಯಾರು ಬೇಡ ಅಂತಾರ? ನಮ್ಮ ಅಪ್ಪನ ಜೊತೆಗಿರ ಮಾತಾಡೋ, ನಿಮ್ಮ ಅಪ್ಪನ ಜೊತೆಗಿರ ಮಾತಾಡು. ಹಾಂ, ನಾನು ಮಾತ್ರ ಹಠ ಅಂದ್ರೆ ಹಠ, ಮಾವನ್ನ ಮದುವೆ ಆಗಕ್ಕೆ ನಾನು.
ಸರಿ, ಹೆಂಗಾರ ಮಾಡ್ಕೆ, ಹಾಳು ಗುಂಡಿ ಬೀಳ್ ಹೋಗು. ತಾಯಿ ಮಾತಿನ ಮೇಲೆ ನಿನ್ನ ನಂಬಿಕೆ ಇಲ್ಲ ಅಂದ್ರೆ ಯಾರ ಮಾತು ನಂಬ್ತಿದಿ ನೀನು?